ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಒಂದು ಹಿಡಿ ಪುಳಿಯೋಗರೆ, ಒಂದು ತುಂಡು ಬೆಲ್ಲ ಅಥವಾ ಬೊಗಸೆ ತುಂಬ ತೀರ್ಥ. ದೇವಸ್ಥಾನದಲ್ಲಿ ನಾವು ಕೈ ಒಡ್ಡಿ ಸ್ವೀಕರಿಸುವ ಈ ಪ್ರಸಾದ ಕೇವಲ ನಮ್ಮ ನಾಲಿಗೆ ರುಚಿಗಾಗಿ ಅಲ್ಲ, ಅದರ ಪ್ರತಿ ಅಣುವಿನಲ್ಲೂ ಇಡೀ ಬ್ರಹ್ಮಾಂಡದ ಚೈತನ್ಯ ಅಡಗಿದೆ ಎಂದು ನಿಮಗೆ ತಿಳಿದಿದೆಯಾ? ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಕೇವಲ ನಾವು ಆಹಾರವಾಗಿ ಕಾಣುವ ಪ್ರಸಾದದ ಹಿಂದಿನ ಸಂಪೂರ್ಣ ರಹಸ್ಯವನ್ನ ತಿಳಿದುಕೊಳ್ಳೋಣ. ನಮ್ಮ ಧರ್ಮ ಗ್ರಂಥಗಳಲ್ಲಿ, ವೇದಗಳಲ್ಲಿ, ಗೀತೆಗಳಲ್ಲಿ ಹಾಗೂ ಪುರಾಣ Mahabharata ದ ಸಾಕ್ಷಿಗಳೊಂದಿಗೆ ಈ ಎಲ್ಲ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ವೀಕ್ಷಕರೇ, ಪ್ರಸಾದದ ಕತೆ ಆರಂಭವಾಗುವುದೇ ನೈವೇದ್ಯದಿಂದ. ನೈವೇದ್ಯ ಎಂದರೆ ಕೇವಲ ಅಡುಗೆಯಲ್ಲ, ಅದೊಂದು ನಿವೇದನೆ. ನಮ್ಮ ಪ್ರೀತಿ, ಶ್ರದ್ಧೆ ಮತ್ತು ಕೃತಜ್ಞತೆಗಳನ್ನ ಆಹಾರದ ರೂಪದಲ್ಲಿ ಭಗವಂತನಿಗೆ ಮಾಡುವ ಒಂದು ಹೃದಯ ಸ್ಪರ್ಶಿ ಸಮರ್ಪಣೆಯಾಗಿದೆ. ಆ ಆಹಾರವು ನಾವು ಭಗವಂತನ ಮುಂದೆ ಇಟ್ಟಾಗ ಆತ ತನ್ನ ದಿವ್ಯ ದೃಷ್ಟಿಯಿಂದ ಅದನ್ನ ಸ್ವೀಕರಿಸುತ್ತಾನೆ. ಆಗ ನಡೆಯುವುದೇ ಒಂದು ಅದ್ಭುತ. ಅದೇ ಸಾಮಾನ್ಯ ಆಹಾರವು ಭಗವಂತನ ಸ್ಪರ್ಶದಿಂದ, ಮಂತ್ರಗಳ ಶಕ್ತಿಯಿಂದ ತನ್ನ ಭೌತಿಕ ಗುಣವನ್ನ ಮೀರಿ ದೈವಿಕ ಚೈತನ್ಯವನ್ನ ಹೀರಿಕೊಳ್ಳುತ್ತದೆ. ಆಗ ಅದು ನೈವೇದ್ಯವಾಗಿ ಉಳಿಯದೆ ಭಗವಂತನ ಅನುಗ್ರಹದಿಂದ ಪ್ರಸಾದವಾಗಿ ನಮಗೆ ಮರಳಿ ಬರುತ್ತದೆ. ಪ್ರಸಾದ ಎಂದರೆ ಭಗವಂತನ ಕೃಪೆ ಎಂದರ್ಥ. ವೀಕ್ಷಕರೇ, ಪ್ರಸಾದದ ಬಗ್ಗೆ ಪುರಾಣಗಳಲ್ಲಿ ಹಾಗೂ ಧಾರ್ಮಿಕ ಗ್ರಂಥಗಳಲ್ಲಿ ಯಾವ ರೀತಿಯಾದಂತಹ ಉಲ್ಲೇಖಗಳು ಇದೆ ಎಂದು ನಾವು ನೋಡೋದಾದ್ರೆ, ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಪ್ರಸಾದದ ಮಹಿಮೆ ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಟ್ಟಿದೆ. ಒಂದನ್ನ ನಾವು ನೋಡೋದಾದ್ರೆ, ಮೊದಲನೆಯದಾಗಿ BhagavadGitaಯ ಅಭಯ. ಯಾವ ಭಕ್ತನು ನನಗೆ ಪ್ರೀತಿಯಿಂದ ಒಂದು ಎಲೆ ಹೂ, ಹಣ್ಣು ಅಥವಾ ನೀರನ್ನ ಅರ್ಪಿಸುತ್ತಾನೋ ಅದನ್ನ ನಾನು ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ಇಲ್ಲಿ ಮುಖ್ಯವಾಗಿರುವುದು ಭಕ್ತಿಯೇ ಹೊರತು ಪದಾರ್ಥವಲ್ಲ. ವೀಕ್ಷಕರೇ, ಪ್ರಸಾದದ ಬಗ್ಗೆ Mahabharataದಲ್ಲಿ ಯಾವ ರೀತಿಯಾದಂತಹ ಉಲ್ಲೇಖಗಳು ಇದೆ ಎಂದು ನಾವು ನೋಡೋದಾದ್ರೆ, Mahabharataದಲ್ಲಿ ನಡೆಯುವ ಒಂದು ಪ್ರಸಂಗವನ್ನ ಕೇಳಿ. ವನವಾಸದಲ್ಲಿದ್ದ ಪಾಂಡವರ ಬಳಿ ದುರ್ವಾಸ ಮುನಿಗಳು ಸಾವಿರಾರು ಶಿಷ್ಯರೊಂದಿಗೆ ಭಿಕ್ಷೆಗೆ ಬರುತ್ತಾರೆ. ಅಕ್ಷಯ ಪಾತ್ರೆಯಲ್ಲಿದ್ದ ಆಹಾರವೆಲ್ಲ ಖಾಲಿಯಾಗಿರುತ್ತದೆ. ಆಗ ದ್ರೌಪದಿ ಶ್ರೀಕೃಷ್ಣನನ್ನ ಪ್ರಾರ್ಥಿಸುತ್ತಾಳೆ. ಕೃಷ್ಣನು ಬಂದು ಪಾತ್ರೆಯ ಮೂಲೆಯಲ್ಲಿದ್ದ ಒಂದು ಅಗಳು ಅನ್ನವನ್ನ ಮತ್ತೆ ಸೊಪ್ಪಿನ ಎಲೆಯನ್ನ ತೆಗೆದುಕೊಂಡು, ಇದು ಸರ್ವಲೋಕಗಳನ್ನ ತೃಪ್ತಿಪಡಿಸಲಿ ಎಂದು ಹೇಳಿ ಸೇವಿಸುತ್ತಾನೆ. ಆಗ ಆಶ್ಚರ್ಯ ಅನ್ನುವಂತೆ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದ ದುರ್ವಾಸ ಮತ್ತು ಶಿಷ್ಯರ ಹೊಟ್ಟೆ ತುಂಬಿ ತೇಗು ಬರುತ್ತದೆ. ಭಕ್ತಿಯಿಂದ ಅರ್ಪಿಸಿದ ಆ ಒಂದು ಅಗಳ ಅನ್ನವೇ ಪ್ರಸಾದವಾಗಿ ಇಡೀ ವಿಶ್ವವನ್ನ ತೃಪ್ತಿಪಡಿಸಿತು ಎಂದು ಇಲ್ಲಿ ಹೇಳಲಾಗುತ್ತದೆ. ಇನ್ನು ರಾಮಾಯಣದಲ್ಲಿ ಶಬರಿ ಅರ್ಪಿಸಿದ ಹಣ್ಣುಗಳು, ಭಾಗವತದಲ್ಲಿ ಸುಧಾಮ ಅರ್ಪಿಸಿದ ಅವಲಕ್ಕಿ, ಇವೆಲ್ಲವೂ ಭಕ್ತಿಯಿಂದ ಅರ್ಪಿಸಿದಾಗ ಕಲ್ಲು ಮಣ್ಣು ಕೂಡ ಪ್ರಸಾದವಾಗುತ್ತದೆ ಎಂಬುದಕ್ಕೆ ಶ್ರೇಷ್ಠ ಉದಾಹರಣೆಗಳಾಗಿವೆ. ವೀಕ್ಷಕರೇ, ಪ್ರಸಾದದ ಬೇರುಗಳು ಎಷ್ಟು ಆಳವಾಗಿವೆ ಎಂದು ತಿಳಿಯಲು ನಾವು ಸಾವಿರಾರು ವರ್ಷಗಳ ಹಿಂದೆ ವೇದಗಳ ಕಾಲಕ್ಕೆ ಪ್ರಯಾಣಿಸಬೇಕು. ವೇದಗಳಲ್ಲಿ ಯಜ್ಞಕ್ಕೆ ಅತ್ಯಂತ ಪ್ರಾಮುಖ್ಯತೆ. ಯಜ್ಞದ ನಂತರ ಉಳಿದ ಹವಿಸ್ಸನ್ನ ಯಜ್ಞಷ್ಟೆ ಎಂದು ಕರೆಯಲಾಗುತ್ತದೆ. ಈ ಯಜ್ಞಷ್ಟವನ್ನ ಸ್ವೀಕರಿಸುವುದರಿಂದ ಪಾಪಗಳು ನಾಶವಾಗಿ ದೇವತೆಗಳ ಅನುಗ್ರಹ ದೊರೆಯುತ್ತದೆ ಎಂದು ನಮ್ಮ ಋಷಿಗಳು ನಂಬಿದ್ದರು. ಅದೇ ಪವಿತ್ರವಾದ ಪರಂಪರೆಯೇ ಇಂದು ದೇವಾಲಯಗಳಲ್ಲಿ ಪ್ರಸಾದದ ರೂಪದಲ್ಲಿ ಮುಂದುವರೆದಿದೆ. ವೀಕ್ಷಕರೇ, ಹಾಗಾದರೆ ಪ್ರಸಾದವನ್ನ ಸೇವಿಸುವುದರಿಂದ ನಮಗೆ ಸಿಗುವ ದೈವಿಕ ಫಲಗಳಾದರೂ ಏನು ಅಂತ ನಾವು ನೋಡೋದಾದರೆ, ಮೊದಲನೆಯದಾಗಿ ಚೈತನ್ಯದ ಸ್ಪರ್ಶ. ಪ್ರಸಾದವು ನಮ್ಮ ದೇಹವನ್ನ ಪ್ರವೇಶಿಸಿದಾಗ ಅದು ಕೇವಲ ಹಸಿವನ್ನ ನೀಗಿಸುವುದಿಲ್ಲ, ಬದಲಾಗಿ ನಮ್ಮ ಆತ್ಮಕ್ಕೆ ದೈವಿಕ ಶಕ್ತಿಯನ್ನ ತುಂಬುತ್ತದೆ ಎಂದು ನಂಬಲಾಗಿದೆ. ಇನ್ನು ಎರಡನೆಯದಾಗಿ ಕರ್ಮದ ಬಂಧನದಿಂದ ಮುಕ್ತಿ. BhagavadGita ಯಲ್ಲಿ ಹೇಳಿದಂತೆ ಪ್ರಸಾದ ಸೇವನೆಯು ನಮ್ಮ ಪಾಪ ಕರ್ಮಗಳನ್ನು ಕಳೆದು ಮನಸ್ಸನ್ನ ಶುದ್ಧಗೊಳಿಸುತ್ತದೆ ಎಂದು ನಂಬಲಾಗಿದೆ. ಇನ್ನು ಮೂರನೆಯದಾಗಿ ದೈವ ಅನುಗ್ರಹ. ಪ್ರಸಾದವು ದೇವರ ಕೃಪೆಗೆ ಸಾಕ್ಷಿ. ಅದನ್ನ ಸ್ವೀಕರಿಸುವುದು ಎಂದರೆ ದೇವರ ಆಶೀರ್ವಾದವನ್ನ ನೇರವಾಗಿ ನಮ್ಮದಾಗಿಸಿಕೊಳ್ಳುವುದು ಅಂತ ಅರ್ಥ. ಇನ್ನು ನಾಲ್ಕನೆಯದಾಗಿ ಅಹಂಕಾರದ ನಾಶ. ಎಲ್ಲವೂ ಭಗವಂತನಿಗೆ ಸೇರಿದ್ದು ಎಂಬ ಸಮರ್ಪಣಾ ಭಾವದಿಂದ ಪ್ರಸಾದ ಸ್ವೀಕರಿಸಿದಾಗ ನಮ್ಮಲ್ಲಿನ ಅಹಂಕಾರಗಳು ನಾಶವಾಗುತ್ತದೆ ಎಂದು ನಂಬಲಾಗಿದೆ. ಇನ್ನು ಕೊನೆಯದಾಗಿ ಸಂಪೂರ್ಣ ಆರೋಗ್ಯ. ವೀಕ್ಷಕರೇ, ಸಾತ್ವಿಕ ಪದಾರ್ಥಗಳಿಂದ ಮಂತ್ರ ಶಕ್ತಿಗಳೊಂದಿಗೆ ತಯಾರಾದ ಪ್ರಸಾದವು ನಮ್ಮ ಶರೀರ ಮತ್ತು ಮನಸ್ಸು ಎರಡಕ್ಕೂ ಆರೋಗ್ಯದಾಯಕ. ವೀಕ್ಷಕರೇ, ಹಾಗೆ ದೇವಾಲಯಗಳಿಗೆ ಭೇಟಿ ನೀಡಿದಾಗ ನಾವು ಭಕ್ತಿ ಭಾವದಿಂದ ಪ್ರಸಾದವನ್ನ ಸ್ವೀಕರಿಸಿದರೆ ನಮ್ಮ ಮನಸ್ಸಿನಲ್ಲಿರುವಂತಹ ಅನೇಕ ಕೆಟ್ಟ ವಿಚಾರಗಳು ದೂರವಾಗಿ ಮನಸ್ಸಿಗೆ, ಆತ್ಮಕ್ಕೆ ಎರಡಕ್ಕೂ ಕೂಡ ಶಾಂತಿ ಹಾಗೂ ನೆಮ್ಮದಿ ದೊರೆಯುತ್ತದೆ. ವೀಕ್ಷಕರೇ, ಹಾಗಾಗಿ ಮುಂದಿನ ಬಾರಿ ಅರ್ಚಕರು ನಿಮ್ಮ ಕೈಗೆ ಪ್ರಸಾದವನ್ನ ಇಟ್ಟಾಗ ಅದೊಂದು ಆಹಾರದ ತುಣುಕೆಂದು ಭಾವಿಸಬೇಡಿ. ಅದು ಇಡೀ ಬ್ರಹ್ಮಾಂಡದ ಶಕ್ತಿಯನ್ನ ಹೊತ್ತ ಭಗವಂತನ ಪ್ರೀತಿಯ ಪ್ರತ್ಯೇಕ. ಅದನ್ನ ಪೂರ್ಣ ಶ್ರದ್ಧೆಯಿಂದ, ಗೌರವದಿಂದ, ಕೃತಜ್ಞತೆಯಿಂದ ಸ್ವೀಕರಿಸಿ. ಆಗ ನೋಡಿ, ಅದರ ನಿಜವಾದ ರುಚಿ ನಿಮ್ಮ ನಾಲಿಗೆಗೆ ಅಲ್ಲ, ನಿಮ್ಮ ಆತ್ಮಕ್ಕೆ ಅನುಭವವಾಗುತ್ತದೆ. ಈ ದೈವಿಕ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಹಾಗೆಯೇ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ನೀವು NithyaDhwani YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ.